ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾವು ಇವತ್ತು ವಿಶೇಷವಾಗಿ ಒಂದು ಜಾಗಕ್ಕೆ ಬಂದಿದ್ವಿ. ಯಾವುದು ಅಂತಂದರೆ ಹಂಪಿ, ವಿಶ್ವ ಪಾರಂಪರಿಕವಾದಂಥ ಜಾಗ ಹಂಪಿ. ನಾನು ನನ್ನ ಸ್ನೇಹಿತ ಜೊತೆ ಕರ್ಕೊಂಬಂದಿದ್ದೀನಿ. ನನಗೆ ಗೊತ್ತಿರೋ ಪ್ರಕಾರ ಲೈಟಾಗಿ ಒಂದು ಸ್ವಲ್ಪ ಮಾತ್ರ ಹೇಳ್ತೀನಿ, ತಿಳಿಸ್ಕೊಡ್ತೀನಿ ಹಂಪಿ ಬಗ್ಗೆ ಸ್ವಲ್ಪ ಸ್ವಲ್ಪ. ಅದು ಹೇಳ್ತಾ ಹೋದ್ರೆ ಸಿಕ್ಕಾಪಟ್ಟೆ ದೊಡ್ಡ ಹಿಸ್ಟ್ರಿನೇ ಇದೆ. ಸೊ ನಾನು ಕೆಲವು ಜಾಗಗಳು ಮಾತ್ರ ಸಿಂಪಲ್ಲಾಗೆ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಆಮೇಲೆ ಇಲ್ಲಿರ್ತಕ್ಕಂಥ ಜಾಗಗಳು ಎಷ್ಟು ಪ್ಲೇಸ್ ಇದೆ ಮಂಜಣ್ಣ ಇಲ್ಲಿ?
ನಿಖರವಾಗಿ ಗೊತ್ತಿಲ್ಲ, ಇದಾವೆ ಸಾಕಷ್ಟು.
ಹ್ಮ್ ಹೌದಾ? ನಾವೀಗ ಮೊದಲನೇ ಪ್ಲೇಸ್ ಬಂದ್ಬಿಟ್ಟು ಹಂಪಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೊರಡ್ತಾ ಇದ್ವಿ. ಹಂಪಿ ವಿರೂಪಾಕ್ಷ ದೇವಸ್ಥಾನ ನೋಡ್ಕೊಂಡು ನೆಕ್ಸ್ಟ್
ನೆಕ್ಸ್ಟು ಈಗ ಸಾಸಿವೆ ಕಾಳು ಗಣಪ, ಕಡಲೆ ಕಾಳು ಗಣಪ.
ಸಾಸಿವೆ ಕಾಳುಗಣಪ. ಫಸ್ಟ್ ಹಂಪಿ ವಿರೂಪಾಕ್ಷ ದೇವಸ್ಥಾನ ದರ್ಶನ ಮಾಡೋಣ ಇರಿ. ನೋಡ್ರಿ, ಇದು ಹಂಪಿ ವಿರೂಪಾಕ್ಷ ದೇವಸ್ಥಾನದ ಮೇನ್ ದ್ವಾರ ಅಲ್ವಾ? ಸುಮಾರು ಎಷ್ಟು ವರ್ಷ ಆಗಿದೆ ಮಂಜಣ್ಣ ಇದು ಈ ಗೋಪುರ ನಿರ್ಮಾಣ ಆಗಿ?
ಗೋಪುರ ನಿರ್ಮಾಣ ಆಗಿ ಮಾಹಿತಿ ಗೊತ್ತಿಲ್ಲ. ಹಂಪಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ
ಸಾವಿರದ ಮುನ್ನೂರ ಮೂವತ್ತಾರಲ್ಲಿ ಸ್ಥಾಪನೆ ಆಗಿದೆ.
ವಿಜಯನಗರ ನೇತೃತ್ವದಲ್ಲಿ ಬುದ್ಧರು ಸ್ಥಾಪನೆ ಮಾಡಿದರು.
ಹಾ, ಓಕೆ. ನೋಡ್ರಿ, ಇದು ಎಷ್ಟು ದೊಡ್ಡ ಎಂಟ್ರೆನ್ಸ್ ಗೋಪುರ, ವಿರೂಪಾಕ್ಷ ದೇವಸ್ಥಾನದ ಗೋಪುರ. ನೋಡ್ರಿ, ರಾಜಗೋಪುರ ಎಷ್ಟು ದೊಡ್ಡದಿದೆ ಇದು, ಎಷ್ಟು ಓಳ ಹಳೇ ಹಳೇದಂದ್ರೆ ಇದು. ಈಗಲೂ ಆ ಸ್ಟ್ರಕ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಶ್ರೀ ವಿರೂಪಾಕ್ಷ ದೇವಸ್ಥಾನ. ರಾಜಗೋಪುರದಿಂದ ಬಂದ್ರೆ ನಾವು ಒಳಗಡೆ ಎಂಟ್ರೆನ್ಸ್ ನೋಡಬಹುದು. ಫುಲ್ ವಿಶಾಲವಾದ ಜಾಗ. ಮಂಟಪಗಳು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ನೋಡ್ರಿ, ದೇವಸ್ಥಾನ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂದ್ರೆ ಎಷ್ಟು ಚೆನ್ನಾಗಿದೆ ನೋಡಿ ಗೋಪುರ. ಇದು ವಿರೂಪಾಕ್ಷ ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆನೆ ಈ ಥರ ಸ್ಟ್ರಕ್ಚರ್ ಇದೆ ನೋಡ್ರಿ. ಹಂಪಿ ನೋಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಇದ್ರದ್ದು ಒಂದೊಂದು ಕಲ್ಲದು ಕೂಡ ಹಿಸ್ಟ್ರಿ ಹೇಳ್ತಾರೆ ಗೈಡ್ಗಳು, ಬಟ್ ನಮ್ಗೆ ಅಷ್ಟೊಂದೇನು ಗೊತ್ತಿಲ್ಲ. ನೋಡಿ ಗೋಪುರ ನೋಡಿ, ಸ್ಟ್ರಕ್ಚರ್ ಆಗಿದೆ. ಹ್ಞೂ ಚೆನ್ನಾಗಿದೆ ಅಲ್ಲ ದೇವಸ್ಥಾನ? ಎಷ್ಟು ಸರಿ ನೋಡಿದ್ರು ಬೇಜಾರಲ್ಲ. ಎಷ್ಟು ಸರಿ ನೋಡಿದೆ ಅಂದಾಜು ನೀನು?
ಒಂದು ನೂರು ಸಾರಿ.
ಒಂದು ನೂರು ಸರಿ ನೋಡಿದ್ರೆ ನೋಡಿ, ಒಂದು ನೂರು ಸರಿ ಬಂದು ನೋಡಿದ್ರು ನೂರ ಒಂದನೇ ಸರಿ ನಮ್ಮ ಜೊತೆ ಬಂದಿದ್ದಾರೆ. ಸ್ನೇಹಿತರೆ, ದರ್ಶನ ಆಯಿತು. ನೀವು ಇಲ್ಲಿ ಒಂದು ಇಂಪಾರ್ಟೆಂಟ್ ಏನಂತಂದರೆ, ನೀವು ವಿರೂಪಾಕ್ಷ ದೇವಸ್ಥಾನ ದರ್ಶನ ಮಾಡ್ಬೇಕಂತಂದರೆ ಪರ್ ಹೆಡ್ ಇಪ್ಪತ್ತೈದು ರೂಪಾಯಿ ತಗೊಳ್ತಾರೆ. ಈ ಟಿಕೆಟ್ ತಗೊಂಡು ದರ್ಶನ ಮಾಡಿ, ಯಾಕಂದರೆ ದೇವರು ತುಂಬ ಹತ್ರದಲ್ಲಿ ಕಾಣಿಸುತ್ತೆ. ಒಂದು ವೇಳೆ ಈ ಟಿಕೆಟ್ ನೀವು ತಗೊಳ್ಳದೆ ಹೋದರೆ ದೇವರು ದೂರದಿಂದ ಕಾಣಿಸುತ್ತೆ, ಸರಿಯಾಗಿ ಕಾಣಿಸಲ್ಲ. ಯಾಕಂದರೆ ದೇವರು ಬಂದ್ಬಿಟ್ಟು ಹೈಟ್ ತುಂಬ ಹೈಟ್ ಕಡಿಮೆ ಇರೋದ್ರಿಂದ ಭಾಳ ಅದ್ಭುತವಾಗಿ ಕಾಣಿಸುತ್ತೆ. ಒಳಗಡೆ ಎರಡು ದೇವಸ್ಥಾನ ಇದೆ, ಭುವನೇಶ್ವರಿ ದೇವಸ್ಥಾನ, ಆಮೇಲೆ ಸ ಇನ್ನೊಂದು ಸರ್ವಮಂಗಲ ದೇವಸ್ಥಾನ ಅಂತ ಹೇಳ್ಬಿಟ್ಟು ಎರಡಿದೆ. ಅವನು ದರ್ಶನ ಮಾಡ್ಬೋದು. ನಮ್ಮದು ಈಗ ದರ್ಶನ ಆಯಿತು. ಈಗ ರಾಜಗೋಪುರ ಅಲ್ಲ, ರಾಜಗೋಪುರ ಉಲ್ಟ ಕಾಣೋದು ಹೇಗೆ ಕಾಣೋದು ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ವಿ.
ಅಲ್ಲಿ ಅಲ್ಲಿ ಕಾಣಿಸ್ತದೆ ನೋಡಿ ಉಲ್ಟಾ.
ಅಲ್ಲಿ ಇದೆಯಲ್ವಾ ರಾಜಗೋಪುರ ನೋಡಿ, ಸೂರ್ಯನ ಕಿರಣಗಳಿಂದಲ್ಲ ರಾಜಗೋಪುರ ಹೇಗೆ ಉಲ್ಟ ಕಾಣ್ತಿದೆ ನೋಡಿ. ಎಷ್ಟು ಟೆಕ್ನಾಲಜಿ ಇದೆ ಅಂದರೆ ಭಾಳ ಆಶ್ಚರ್ಯ ಆಗುತ್ತೆ ಇದು ನೋಡಲಿಕ್ಕೆ. ಕಿಂಡಿ ಇದೆಯಲ್ಲ, ಅಲ್ಲಿ ಕಾಣ್ತಿದೆ ನೋಡಿ ರಾಜಗೋಪುರ. ಅಲ್ಲಿಂದ ಈ ಕಿಂಡಿ ಬೆಳಕು ಬಂದರೆ ನೋಡಿ ರಾಜಗೋಪುರ ನಮಗೆ ಉಲ್ಟ ಕಾಣಿಸುತ್ತೆ. ಯಾವ ಟೆಕ್ನಾಲಜಿ ಇಲ್ಲದೇ ಕಟ್ಟಡ ಕಟ್ಟಿರ್ತಕ್ಕಂಥ ಹಂಪಿ ದೇವಸ್ಥಾನ ನೋಡ್ರಿ. ಬಂದರೆ ಮಿಸ್ ಮಾಡ್ದಂಗೆ ನೋಡ್ರಿ. ಈಗ ತುಂಗಭದ್ರಾ ಹೊಳೆ ನೋಡೋಣ. ಸುಮಾರು ವರ್ಷ ಆಗಿದೆ ನೋಡ್ದ, ಗೆಳೆಯ ತೋರಿಸ್ದಿಂದ ಹಿಂಗೆ ಹೋಗ್ಬೇಕಲ್ಲ. ಸುಮಾರು ನೂರು ಸರಿ ಬಂದು ನೋಡಿದ್ರೆ ಅಂತ ನೋಡ್ರಿ. ನಾವು ಮಾಹಿತಿ ಚೆನ್ನಾಗಿ ಗೊತ್ತು. ನಾವು ಯಾವಾಗ ವರ್ಷಕ್ಕೊಂದು ಸರಿ ಬರೋದು. ನೀವೇನಾದರೂ ದೇವ್ರ ದರ್ಶನ ಮಾಡ್ಕೊಂಡು ಎಷ್ಟು ಹನ್ನೆರಡುವರೆಗೆನಾ ಕಾಣ್ತದೆ ನೋಡಿ ಅನ್ನಪೂರ್ಣ ಮಂಟಪ ಹಿಂದೆಗಡೆ. ಊಟ ಊಟದ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಪಾಯಸ, ಅನ್ನ ಸಾರು, ಪ್ರಸಾದ ವ್ಯವಸ್ಥೆ ಇದೆ, ಮಾಡಬಹುದು.
ಪ್ರಸಾದ ವ್ಯವಸ್ಥೆ. ಊಟದ ನಮ್ಮ ಎದ್ದೇಳಲ್ಲ.
ನೋಡ್ರಿ ಈ ರಾಜಗೋಪುರ ಅಲ್ಲಿ ಕಾಣ್ತಿದೆಯಲ್ಲ, ಆ ರಾಜಗೋಪುರ ನಾವು ಪ್ರತಿಬಿಂಬನ ಉಲ್ಟಾ ಕಾಣಿಸ್ತಾ ಇದೆ. ಯಾವ ತಂತ್ರಜ್ಞಾನ ಇಲ್ಲದಲೇ ಮಾಡಿರ್ತಕ್ಕಂಥ ಚಿತ್ರನ ನೋಡಿದ್ವಿ. ಭಾಳ ಅದ್ಭುತ ಅನ್ನಿಸ್ತು ನನಗಂತೂ ನೋಡಿ. ಆ ಕಂಪ್ ಸಂಪೂರ್ಣವಾಗಿ ಅಲ್ಲಿ ಕಾಣ್ತಾ ಇದೆಯಲ್ಲ ಕಂಪ್ಲೀಟ್ ವಿರೂಪಾಕ್ಷ ದೇವಸ್ಥಾನ ನೋಡಿ. ಇಲ್ಲೊಂದು ಕಲ್ಯಾಣಿ ಇದೆ. ಯಾವ ಗಲ ಕಲ್ಯಾಣಿಗಳೇ?
ಇದು ತೆಪ್ಪ ಹಾಂ ತೆಪ್ಪೋತ್ಸವ ಕಾರ್ಯಕ್ರಮ ಇದೆ.
ವಿರೂಪಾಕ್ಷ ದೇವಸ್ಥಾನದ ತೆಪ್ಪೋತ್ಸವ ಕಾರ್ಯಕ್ರಮ ಮಾಡೋಂಥದ. ನೀವು ಹಂಪಿಗೆ ಬಂದರೆ ದಯವಿಟ್ಟು ಸಮ್ಮರಲ್ಲಿ ಬಂದರೆ ಮಾತ್ರ ನೋಡಲಿಕ್ಕಾಗಲ್ಲ. ಈ ವೆದರಲ್ಲಿ ಬಂದರೆ ಹಂಪಿ ನೋಡಲಿಕ್ಕೆ ತುಂಬ ಖುಷಿ. ಬಿಸಿಲು ಜಾಸ್ತಿ ಇರಲ್ಲ, ಆರಾಮ ನೋಡ್ಬೋದು. ವಿರೂಪಾಕ್ಷನ ದೇವಸ್ಥಾನ ಸನ್ನಿಹದಲ್ಲಿ ಅಂದರೆ ಪಕ್ಕದಲ್ಲೇ ಒಂದು ಕಲ್ಯಾಣಿ ಇದೆ, ಅದ್ಭುತ ಕಲ್ಯಾಣಿ. ತೆಪ್ಪೋತ್ಸವ ಕೂಡ ಮಾಡ್ತಾರಂತೆ. ಇದು ವರ್ಷ ಮಾಡ್ತಾರಲ್ಲ.
ನಾಗರಕಲ್ಲು.
ಯಾವ್ದು? ನಾಗರಕಲ್ಲು. ನಾಗರಕಲ್ಲು ಎದುರುಗಡೆನೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ. ವಾಟರ್ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಞೂ ಅದ್ಭುತ. ಈ ದೇವಸ್ಥಾನ ಪಕ್ಕದಲ್ಲೇ ಅದ್ಭುತ ಕಲ್ಯಾಣಿ. ಇದರಲ್ಲಿ ವರ್ಷ ಏನು ತೆಪ್ಪೋತ್ಸವ ನಡೀತದೆ ಗೆಳೆಯ?
ದೇವಸ್ಥಾನ ನಡೆಯುತ್ತೆ.
ಹಾಂ ನೋಡ್ರಿ.
ಹೌದು, ಆ ಪೂರ್ವಿಕರ ಕಾಲದಲ್ಲಿ ರಾಜ ರಾಣಿಯರು ಇಲ್ಲಿ ಗಂಗೆ ಸ್ನಾನಕ್ಕೆ ಬರೋರಂತೆ.
ಓಕೆ, ಇಲ್ಲಿ ಗಂಗೆ ಸ್ಥಾನಕ್ಕೆ ನೋಡಿ ಎಷ್ಟು ಅದ್ಭುತ ಕಾಣ್ತದೆ.
ಎದುರುಗಡೆ ದುರ್ಗಾದೇವಿ ಮಂದಿರ ಐತೆ,
ಎಲ್ಲಿದೆ?
ನಿಮ್ಮ ಎದುರುಗಡೆನೆ.
ಇದೆ ಅಲ್ಲ ದುರ್ಗಾದೇವಿ ಮಂದಿರ. ಚಿಟ್ಟಿ ಚಿಟ್ಟಿ ಮಳೆ ಬೇರೆ ಬರ್ತಾ ಇದೆ. ಹ್ಞೂ ಈ ಕಲ್ಯಾಣ ಹತ್ರ ಬಂದರೆ ಇಲ್ಲೊಂದು ನಾಗಲಿಂಗ ದೇವಸ್ಥಾನ ಇದೆ, ಅದರ ಎದುರುಗಡೆನೆ. ನಾವೀಗ ತುಂಗಭದ್ರಾ ಹೊಳೆಗೆ ಹೋಗೋಣ, ಇಲ್ಲೇ ಪಕ್ಕದಲ್ಲಿದೆ, ನೋಡೋಣ. ನೋಡಿ, ತುಂಗಭದ್ರಾ ಹೊಳೆ ಎಂಟ್ರಿ ಆಗ್ತಾ ಇದ್ವಿ. ಹೀಗೆ ಹೋದರೆ ಎದುರುಗಡೆನೆ ಕಾಣ್ತಾ ಇದೆ ನೋಡ್ರಿ. ಫ್ರೂಟ್ಸ್ ಬೇಕಂದ್ರೆ ತಿನ್ಬೋದು ಇಲ್ಲಿ. ಒಳ್ಳೊಳ್ಳೆ ಫ್ರೂಟ್ಸ್ ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ನೀರು ಹೋಗ್ತಾ ಇದೆ ನೋಡಿ. ನೀರು ಅರ್ಧ ಹೋಗ್ತಿದೆ ಗೆಳೆಯ,
ಹಾ
ಹತ್ರ ಹೋಗಂಗಿಲ್ಲ ನೋಡ್ರಿ. ಗಂಗಾ ಸ್ಥಾನ ತುಂಗಾ ಪಾನ ಅಂತಾರಲ್ಲ, ನಮ್ಮ ತುಂಗಾ ನದಿ ತುಂಗಭದ್ರಾ ಎರಡೂ ಸೇರುತ್ತಲ್ವಾ?
ಹೌದು,
ಭಾಳ ಅದ್ಭುತವಾದ,
ಅಲ್ಲಿ ಬರ್ರಿ, ನೀವು ಪಾದ ನೀರು ಮುಟ್ಕೊಂಬರ್ರಿ.
ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ ನೋಡಿ ನಮ್ಮ ವಿಜಯನಗರ.
ಆ ತುಂಗಭದ್ರಾ ಡ್ಯಾಮ್ನಿಂದ
ಒಂದು ನಿಮಿಷ ಇರ್ರಿ.
ಈ ವರ್ಷದಲ್ಲಿ ಅತ್ಯುತ್ತಮವಾಗಿ ಮಳೆ ಆಗಿರೋದ್ರಿಂದ ಡ್ಯಾಮು ತುಂಬಕ್ ಬಂದೈತೆ.
ಹ್ಞೂ ಹಾಂ
ಗೇಟಿನ ಸಮಸ್ಯೆ ಇರೋದಕ್ಕೆ ನೀರ ನೀರಿನ ತಜ್ಞರು ಡ್ಯಾಮ್ನಲ್ಲಿ ಎಂಬತ್ತು ಕ್ಯೂಸೆಕ್ಸ್ ಮಾತ್ರ ನೀರಿರಬೇಕು, ಅದಕ್ಕಿಂತ ಹೆಚ್ಚು ಇಟ್ಕೊಳ್ಳಂಗಿಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದ ಕಾರಣ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಈಗ ನದಿಗೆ ಹೊರಬಿಟ್ಟಿದ್ದಾರೆ.
ಹ್ಞೂ
ಆ ನದಿಯನ್ನು ತೋರಿಸ್ತಾರೆ.
ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ ನೋಡ್ರಿ ತುಂಗಭದ್ರಾ ನದಿ. ಅದ್ಭುತವಾದ. ಅಲ್ಲ, ಒಂದು ಅರ್ಧ ನೀರು ಹೋಗ್ತಾ ಇದೆ ಅಲ್ವಾ? ಇದು ಈ ಟೈಮಲ್ಲಿ ಬಂದ್ರೆ ಸಿಗುತ್ತೆ ನಿಮಗೆ ಈ ಥರ. ಬೇಸಿಗೆ ಕಾಲದಲ್ಲಿ ಬಂದ್ರೆ ಸ್ಟಾಪ್ ಮಾಡ್ಬಿಟ್ಟಿರ್ತಾರೆ ಸಂಪೂರ್ಣವಾಗಿ. ಇದು ಆಂಧ್ರದ ಆಂಧ್ರದವರು ಇದು ಪ್ರಾಫಿಟ್ ತಗೊಂಡ್ರಲ್ವಾ?
ಇಲ್ಲ, ಕರ್ನಾಟಕದವರು ಕೂಡ ತಗೊಳ್ತಾರೆ. ರಾಯಚೂರು, ಗಂಗಾವತಿ ಅಲ್ಲಿ ಕೂಡ ಹೋಗುತ್ತೆ.
ಓಕೆ. ಹಾಂ ಹಾಂ ಹ್ಞೂ
ಆದ್ರೆ ಡ್ಯಾಮ್ನಲ್ಲಿ ನೀರಿನ ಸಂಗ್ರಹಣೆ ಹೆಚ್ಚಾದಾಗ, ಮಳೆ ಜಾಸ್ತಿ ಆದಾಗ, ಆ ತುಂಗ ಮತ್ತೆ ಭದ್ರಾ ಎರಡೂ ನದಿ ನೀರು ರಭಸವಾಗಿ ಬಂದಾಗ ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಕೂಡ ಹೊರಬಿಡುತ್ತೆ.
ಹ್ಞೂ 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 ಹ್ಞೂ
ಅವಾಗ ನಾವು ಗಡ್ಡೆ ಮೇಲೆ ನಿಂತ್ಕೊಂಡು ತೋರಿಸ್ಬೇಕಾಗುತ್ತೆ.
ಹೌದಾ? ಈಗ ಫುಲ್ಲು ಗೆಳೆಯ ಕಾಲು ತೊಳಿತಿದ್ಯಾ?
ಅರವತ್ತು ಸಾವಿರ.
ದೇವಸ್ಥಾನಕ್ಕೆ ಹೋಗಿ ಬಂದು ಮುಖ ತೊಳಿತಿದ್ಯಾ?
ಗೆಳೆಯ, ಕೊಳೆ ಆದ್ಮೇಲೆ ತೊಳಿಬೇಕು. ದೇವಸ್ಥಾನ ಎದುರು ಸ್ಮಶಾನ ಆದ್ರೆ ಏನು?
ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ನಮ್ಮ ತುಂಗಭದ್ರಾ ನೀರು. ನೋಡ್ರಿ, ಅಲ್ಲೊಬ್ಬ ನಮ್ಮ ಕರ್ನಾಟಕ ಪೊಲೀಸ್ ಮೀಸೆ ನೋಡ್ರಿ. ವಾವ್.